ಏನದ ನೋಡ್ಲಾರ್ದೆ ನಿನ್ನ ಕಿಸೆದ ಕೈ ಹಾಕಿದೆ ನಾವು? ಎದಕ್ಕೆ ಮಾಡ್ತಿರೋ? ನಾಚಿಕೆ ಬರ್ಬೇಕು, ಹಿಂಗೆ ಗೊತ್ತಾಗೋದಿಲ್ಲ. ಇಲ್ಲ ಇಲ್ಲ, ಡಾಲ್ ಮುಗಿತ್ ಬಿಡ್ರಿ. ಅದು ಬಸನಾಳದವ್ರು ಡಾಲ್ ನೋಡ್ರಿ ಫಿಕ್ಸ್. ಯಾರು ಹೇಳಕ್ಕೇನದ? ಯಾ ಕಂಡೀಷನ್ ಏನ್ ಮಾಡ್ಯದ್ರಿ? ಇವ ಅಲ್ಲಿ ಒಂದಾಕ್ ಹೋಗಿ ಇವ ಅಲ್ಲಿ ಒಂದಾಕ್ ಹೋಗಿ ಆ ಜೀಪ್ನವ್ರ ಕೈ ಚೀಟಿ ತೊಗೊಂಬಂದನ್ರಿ. ಈಗ ಒಂದು ನೂರ ಏಳು ಹಾಲು ಮತ ಸಂಸ್ಕೃತಿ ಸಂಪುಟ ಒಂದು, ಒಂದೂರ ತೊಂಬತ್ತೆರಡು ಹಾಲು ಮತ ಮಹಾಕಾವ್ಯ ಹಸಿರು ರಟ್ಟ, ಒಂದು ನೂರ ಹತ್ತೊಂಬತ್ತು ಹಾಲು ಮತ ಕುರುಬರ ಜನಾಂಗದ ಅಭಿವೃದ್ಧಿ ಸಮಸ್ಯೆಗಳು ಒಡೆಯರ್ ಹೆಗಡೆ. ಇವು ಮೂರು ಪ್ರಶ್ನೆದು ಉತ್ತರ ತೊಗೊಂಬಂದನ್ರಿ ಅಲ್ಲಿ ಹೋಗಿ. ಏನವನ್ ಕತ್ತಿ ಕೈತೆ ತಿಳ್ಕೊಂಡಿದೆ, ಇದೇ ಮಾಡಿ ನನ್ನ ತಲೆ ಬೆಳಗಾಗ್ಯದ. ಮಾಡಬಾರ್ದು ಇದು ಸತ್ಸ. ನೀವು ಹೊಟ್ಟೆ ಮಾತಾಡ್ಬೇಡ್ತಮ್ಮ, ನೀವು ಸುಮ್ಮ ಹಾಡ್ಕೋತವ್ರಿ. ಈಗ ರೀ ಎಲ್ಲಾ ಕಮಿಟಿಯವ್ರ ಮುಂದೆ ಯಾರು ದೋ ನಂಬರ್ ಮಾಡ್ತಾರ ಅವ್ರು ನಾವು ಡಾಲ್ ಕೊಡಲ್ಲ ಅಂತ ಹೇಳಿದೆವು. ಈಗ ಪ್ರಾಮಾಣಿಕವಾಗಿ ನಿಮ್ಮ ಮುಂದೆ ಸಿಕ್ಕದ ಇದು ಡಾಲ್ ಯಾರಿಗದ ಬಸನಾಳದವ್ರು ನೋಡ್ರಿ. ಈಗ ಹೇಳಿದ್ರ ಅಟ್ಟೆ ಮುಗಿದೇ, ನೀವು ಕಿತ್ತಲ್ಕ್ ಹೋಗ್ಬೇಡ ಗುರುಗಳ, ಸುಮ್ಮ ಕೂತ್ ಬಿಡ್ರಿ. ನಾವೇನೂ ಕೇಳಲ್ರಿ ಹೊಟ್ಟೆ. ನೀವು ಸವಾಲಾರ ಕಿತ್ರಿ ಸುಡುಗಾಡು ಮಾಡ್ರಿ. ನನಗ ದೋ ನಂಬರ್ ನಡೆಯಲ್ಲ, ಚೀಟಿ ಚಿಪ್ಪಾಟಿ ಬಂದ್ರೆ ನೇರವಾಗಿ ಡಾಲ್ ಕೊಡಲ್ಲ ಅಂತ ಹೇಳಿದೆವು ನಾವು. ಹಾ ರೀ, ಏನ್ರಿ ಅಣ್ಣವ್ರ, ನನ್ನ ತಲಿ ಬೆಳಗಾಗ್ಯದ, ನಾ ಹುಡ್ಕೋದ್ ಹೇಳಕತ್ತಿಲ್ಲ. ನನಗ ಸುರುವಿಗೆ ಡೌಟ್ ಬಂದದ. ಹಾ ಕಟ್ಟಿಟ್ಕೊಂಡ್ಬಿಡ್ರಿ. ಏ ಕೊಟ್ಟು ಬಿಡ್ತೀವ್ರಿ, ಕೊಡ್ರಿ ಅಲ್ಲಿಗೆ ಏನದ. ಆಗ ನೋಡ್ರಿ, ಪಡ ಪಡಸಾಲಿ ಇಲ್ಲ ನೋಡಣ್ಣ, ಅಣ್ಣ ಆ ಪಡಸಾಲಿ ಹುಟ್ಟೋಲ್ಲಿ ಕಿಲ್ಲಿತ್ತು ನೋಡಿ ನಾ ಇನ್ನೊಂದು ಕಿಸೆದಾಗ ಕೈ ಹಾಕದ ಅಲ್ಲಿ. ಏ ಹುಡುಗ ಎಲ್ಲ ನಾವ ಏ ಏ ಪೇ ಏ ಬಾರೋ ನೋಡಿದಿಲ್ಲಿ. ಹ್ಮ್ ಅವನಿಗೆ ಅದಕ್ಕೆ ಕಳಿಸಿದೆವು. ಹಾ ಹೇಳು ಯಾರಿಗೆ?
ಒಕ್ಕಟ್ಟಿನಲ್ಲಿ ಮ್ಯಾಲದ ಮಾಡಿದ್ರೆ ಕೊಡ್ತೀನಿ ಅಂತ ಯಾರು? ನಾವು ಮ್ಯಾಲದವ್ರು ಇದೇವೆ.
ಏ ಇನ್ನು ನೀವು ಬೇಡ ಬೇಡ ಬಿಡ್ರಿ. ಏ ಹಾ ಹೇಳು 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 ಹೇಳಿ. ಹಾ ಹಾ ಬಿಡು, ಆಯ್ತು ಬಿಡಿ, ಹಾಡು ಹಾಡು.
ಶರಣರ ಪದಗಳು
ವರ್ಣಿಸಿ ಹಾಡೋ
ಕರುಣೆ ಇಟ್ಟು ಕಣ್ಣಲ್ಲಿ
ಗರ್ವಿಲೆ ಮಾಡಬೇಡ
ಗಾಲಿ ಬೀಳಿ.
ಏ ಶಾನೆ ತನದಿಂದ
ಶಾಸ್ತ್ರಕ್ಕ ಹಚ್ಚಿ ಹಾಡೋ
ಪುಟ್ಟಿತದ
ಜ್ಞಾನದ ಶಾಲೆ ಆ ಶಾಲೆತನದಿಂದ
ಶಾಸ್ತ್ರಕ್ಕ ಹಚ್ಚಿ ಹಾಡೋ ಪುಟ್ಟಿತದ ಜ್ಞಾನದ ಶಾಲೆ.
ಜ್ಞಾನದಾಗ
ಏ
ಮರವಿಗ ಬೀಳಬ್ಯಾಡ, ಅನುಭವ ಹಾಡೋದು ಕಲೆ ಬಲ್ಲವಗ.
ಹಲೋ ಹಲೋ ಕಮಿಟಿ ಅವ್ರು ಬರ್ರಿ. ಇಲ್ಲ ನಾವು ತೋರ್ಸ್ಬೇಕಲ್ಲ, ಮತ್ ನಾವು ಸವಾಲ್ ಕಿತ್ತಿಲ್ಲ ಅಂತ ಅವ್ರು ಹೇಳ್ಬಾರ್ದು ಎಲ್ಲಾರ. ಇಲ್ಲ ಕಮಿಟಿ ಅವ್ರು ನಾವು ತೋರ್ಸ್ಬೇಕಲ್ಲ, ಸವಾಲ್ ಕಿತ್ತಿಲ್ಲ ಅನ್ಬಾರ್ದು ಯಾಕ್ರಿ? ಸುಮ್ಮ ಉಪ್ಪುಕಟ್ಟೆ ಡಾಲ್ ಕೊಟ್ಟಾರ ಅನ್ನೋದು ಬೇಡ, ಸವಾಲು ತೋರ್ಸೋಣಲ್ಲ ಅವ್ರಿಗೆ.
ಸರ್ ಸರ್ ಒಂದು ನಿಮಿಷ, ಅವ್ರು ಕಿತ್ತಿದಿಟ್ಟು ಫೈನಲ್ ಮಾಡಿಬಿಡುನ್ರಿ. ಈಗ ಡಾಲ್ ಅಂತೂ ಬಸನಾಳದವ್ರಿಗೆ ಅದ್ರಾಗೇನು ಎರಡು ದೋ ನಂಬರ್ ಮಾಡಿದ್ರೆ ನಾವು ಕೊಡಲ್ಲ ಸ್ಪಷ್ಟ ಹೇಳೇ ಬಿಟ್ಟಿದ್ದೆವು. ಹ್ಞೂ ತರ್ರಿ. ನಾಲ್ಕಲ್ಲ ಐದು ಕೈ ತೋರ್ಸಲಕ್ಕ ನಮ್ಮದು ಏನು ಪ್ರಾಮಾಣಿಕ ಕೆಲಸ ಆಟ ಮಾಡ್ತೀವಿ ನಾವು. ಹ್ಞೂ ತೋರ್ಸ್ರಿ.
ಮತ್ತ್ಯಾರ
ಇಲ್ಲ ಏ ಅರುಣ ನೀ ಬಿಡು, ಏ ಮೈಕ್ ಬಿಡು ನೀ. ಏ ಅರುಣ ಅವ್ರ ಮುತ್ತೆಯವ್ರು ಮಾತಾಡ್ತಾರೆ, ನಿಂದ ಏನೂ ಕೆಲಸ ಇಲ್ಲಿ, ನೀ ಬಿಡು ಅಪ್ಪ, ನೀ ಸುಮ್ ಕುಂದ್ರು.
ತೋರ್ಸ್ರಿ ನೀವು.
ಏ ಅರುಣ ಸುಮ್, ಏ ಸುಮ್ ಕುಂದ್ರು, ಯಾಕೆ ತಲಿ ಏ ನೀ ಸುಮ್ ಕುಂದಿರ್ತಿಲ್ಲ? ಅವ್ರ ಮುತ್ತೆಯವ್ರು ಮಾತಾಡ ಏನ್ ಹೇಳೋದು ಮೂರು ಚಂದಿಲ್ಲ, ಮತ್ ಸುಮ್ ಕುಂದ್ರಿ. ಯಾರು ನೀ ಕುಂದ್ರ ಅವ್ರು ಮಾತಾಡ್ತಾರ, ಅವ್ರು ಮಾತಾಡೋರು ಹೇಳಿದಿಲ್ಲ, ಮಾತಾಡೋರು ಯಾರು ನಿನ್ ಮೇಳಾಗ? ಎಲ್ಲರೂ ಯಾರು ಅಲವಿಲ್ಲ ತಿಳಿನಿ. ಯಾರು ಪುರಾಣ ಮಾತಾಡ್ತಾರ ಅವರೇ ಪುರಾಣ ನಮ್ಮ ಜೊತೆ ವಾದ ಮಾಡ್ಬೇಕು. ಏ ಬುಕ್ಕದ ಹೆಸರು ಹೇಳೋ ನಿಂದ್ರಿ ಮುತ್ತೆಯವರು, ಬುಕ್ಕದ ಹೆಸರು ಉತ್ತರ ಕರೆಕ್ಟ್ ತಪ್ಪದ್ರಿ. ಸುಮ್ಮನೆ ಊದನ್ನ ಉದ್ರ ಒತ್ತುಗೋತ ಹೋಗಲ್ಲ, ಉತ್ತರ ಕರೆಕ್ಟ್ ತಪ್ಪು. ಪ್ರಶ್ನೆ ಹೇಳ್ರಿ ಯಾವುದು, ನಾ ಜಾಸ್ತಿ ಮಾತಾಡಕ್ ಹೋಗಲ್ಲ, ನಿಂದ್ರಿ. ಹಾ ನಿಮ್ಗೆ ಅದೇ ನಿಂದ್ರಿ.
ಸರ್ ಹೇಳ್ತೀನಿ ಇದ್ರ ಸರ್, ಕಾಟಮನ ಎರ್ನಾಟಿಗೆ ಏನಿಗೆ ವ್ಯಕ್ತಪಡಿಸಿದ್ರ ಅದಲ್ರಿ, ಕಾಟಮನಿಗೆ ಏರ್ಪಾಟಿಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ.
ಹಾ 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 ಹೇಳ್ತಾರೆ ನಿಂದ್ರಿ. ಹಾ ಉತ್ತರ ಕರೆಕ್ಟ್ ರೀ, ತೆಗೀರಿ. ನೆಕ್ಸ್ಟ್ ಮತ್ತೊಂದು ತೋರಿ.
ಚಾರವಾದಕ್ ತೋರಿ
ಹೇಳ್ರಿ ಪುರಾಣ ಹೆಸರು ಹೇಳ್ರಿ.
ಪುರಾಣ ಹತ್ರ ಹಾಲು ಮತ್ತದ ರಾಯಬಾಗ್ ತಾಲೂಕಿನ ಹಾಲು
ರೈಟ್ ರೀ ಅಪ್ಪರ, ರಾಯಬಾಗ್ ತಾಲೂಕಿನ ಹಾಲು ಮತ್ತು ಪರ
ರಾಯಬಾಗ್ ಪರಿಸರ. ಚಾರವಾದಕ ಚಾರವಾದಕ ಏನನ್ನ ದರ್ಶನಕ್ಕೆ ಏನಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ.
ಕರೆಕ್ಟ್ ಅದ್ರಿ ಅಪ್ಪರ್?
ಚಾರವಾದಕ ಶಿವನ ದರ್ಶನಕ್ಕೆ ಅವಕಾಶ ಮಾಡಿಕೊಡುವುದು.
ಎಲ್ಲ ಅವ್ರಿಗೆ ಗೊತ್ತಿರ್ತದೆ, ಭಾಳ ಕೇಳೋ ಅವಶ್ಯಕತೆ ಇರಲ್ಲ ಅಂತ ನಂದಿದು. ಯಾಕಂದ್ರೆ ನೀವು ಕಾಯಂ ಅದ್ರಾಗ ತಲೆ ಓಡಿಸಿದ್ರೆ ನಾವೇನಟ್ಟು ಬಲ್ಲವ್ರಲ್ಲ. ಇನ್ನೊಂದು ತೆಗೀರಿ. ಆರ್ ಏ ಎಲ್ಲ ಚೆಕ್ ಚೆಕ್ ಮಾಡೋದು ಮಾಡ್ತೀವ್ರಿ. ಅವ್ರು ಅವ್ರು ಏನಂದ್ರಿ, ನಾವು ಕಿತ್ತಿಲ್ಲ ನಂಗಾರ ತೆಗಿ ಕಿತ್ತಿನದು. ಇದು ಇದು ಬುಕ್ಕ ಇದು ಬರಬರಿ ಮತ್ತೆ ಹಾಂ ರೀ ಬರಬರ ಅದು ಬಿಡ್ರಿ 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 ಬರ ತಾವು ಪಾಪ ಒಪ್ಕೊಂಡು ಬಿಡಕ್ಕೆ ಅಲ್ಲೇನು ಕೆಲಸ ಅದ. ಹ್ಞೂ ಬಿಡ್ರಿ. ಮುಂಜಾನೆ ನಾವು ಏ ನೀವು ನಾಲ್ಕು ಐದು ಕಿತ್ತಿರಿ, ನಮ್ಮ ಸಂತೋಷ ಅದ, ನಮಗೂ ಸಂತೋಷದಿಲ್ಲ ಅನ್ನಲ್ಲ, ಭಾಳ ನಮಗೂ. ಹ್ಞೂ ರೀ. ಏ ನಿಮ್ ಇಲ್ಲ ಇಲ್ಲ ನಿಮಗೆ ನಾನಲ್ಲ, ನಿಮಗೆ ನಾ ಏನೋ ಅನ್ನಲ್ಲ. ಮುತ್ತೆಯವರು ಒಂದು ಒಂದು ಮಾತು ಹೇಳ್ತೀನಿ ಕೇಳ್ರಿ. ಇಲ್ಲ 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 ನಾವು ಕಂಡೀಷನ್ ಏನು ಮಾಡಿದೆವು?
ಶರಣರ ಸಂಘದಾಗ
ಶಾಸ್ತ್ರಕ್ಕ ಹಚ್ಚಿ ಹಾಡೋ ಪುಟ್ಟಿತದೋ ಜ್ಞಾನದ ಸಾಲೆ.
ಆ
ಶಾಸ್ತ್ರಕ್ಕ ಹಚ್ಚಿ ಹಾಡು ಪುಟ್ಟಿತದ ಜ್ಞಾನದ. ಏ
ನಾನೇ ಶಾನೆ ಎಂದು ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಧ್ಯಾನದ ನೆಲೆ. ಆ ನಾನೇ ಶಾನೆ ಎಂದು ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಧ್ಯಾನದ ನೆಲೆ.
ಏ ಓಂ ನಮಃ ಶಿವ ಎಂದು ಒಮ್ಮೆರ ನೋಡಿರೋ ಸುದ್ದಾಗ್ತಾವ ನಿಮ್ಮ ತಲೆ. ಓಮ್ಮ ಎಂದಿಗೆ ಆಗುದಿಲ್ಲ ಹುಲಿ. ಏ ಶರಣರ ಸೇವೆದಾಗ ಕಂಡಟ್ಟ ಹಾಡು ಆಗಬ್ಯಾಡೋ ಕಣಕ್ಯಾನ ಇಲ್ಲಿ.
ಆ
ಶರಣರ ಸೇವೆದಾಗ ಕಂಡಟ್ಟ ಹಾಡೋ ಆಗಬ್ಯಾಡೋ ಕನಕ್ಯಾನ ಎಲೆ.
ಹೇಗೆ ಬೀಳಬೇಡ
ಅನುಭವ ಹಾಡುದು ಕಲಿ, ಬಲ್ಲಂಗೆ ಕೊಡ್ತಾರ ತಮ್ಮ ಬಾಳ್ ಬೆಲೆ. ಏ
ನಾನೇ ಅಲ್ಲವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಧ್ಯಾನದ ನೆಲೆ. ಆ ನಾನೇ ಅಲ್ಲವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಧ್ಯಾನದ ನೆಲೆ.
ಏ ಜನರ ಜಾತ್ರ್ಯಾಗ ಕ್ವಾನಿನ ಮೆರೆಸಿದ್ರ ಅಂತಾರೋ ಮತ್ತ ಅದಕ್ಕ ಹಲ ಹಲ ಬಸವನ ನಷ್ಟ ಸಿಗುವುದಿಲ್ಲ ಬೆಲೆ. ಏ ಬಾತಿಗೆ ಬಾರದ ಮಾತ ಬಾಳ ಮಾತಾಡಬೇಡ. ಏ ಬಾತಿಗೆ ಬಾರದ ಮಾತ ಬಾಳ ಮಾತಾಡ್ತೀರಿ, ಕೊಡುದಿಲ್ಲ ಏನೋ ಗುರುವಿನ ಬಲೆ. ಆ ಬಾತಿಗೆ ಬಾರದ ಮಾತ ಬಾಳ ಮಾತಾಡ್ತೀರಿ, ಕೊಡುದಿಲ್ಲ ಏನೋ ಗುರುವಿನ ಬಲೆ.
ಧ್ಯಾನದಾಗನೆ ಮರವಿಗೆ ಬೀಳಬೇಡ, ಅನುಭವ ಹಾಡದ ಕಲೆ ಬಲ್ಲವ್ಗ ಕೊಡ್ತಾರ ತಮ್ಮ ಬಾಳ ಬೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.
ಏ ಜನರ ಜಾತ್ರೆಗ
ಕ್ವಾನಿನ ಬೆರೆಸಿದ್ರ
ಅಂತಾರ, ಏ ಅಂತಾರ ಅಲ್ಲಿ ಬಸವನ ನಷ್ಟ ಸಿಗುವುದಿಲ್ಲ ಬೆಲೆ.
ಮತ್ತ ಅದಕ್ಕೆ ಹಲಿಯ
ಏ ಬಾತಿಗೆ ಬಾರದ ಮಾತ ಬಾಳ ಕುಡುದಿಲ್ಲೇನೋ ಗುರುವಿನ ಮಾಲಿ.
ಬಾಳ ಮಾತಾಡ್ತೀರಿ, ಆ ಮಾತ ಬಾಳ ಮಾತಾಡ್ತೀರಿ.
ಬಾತಿಗೆ ಬಾರದ ಮಾತ ಕುಡುದಿಲ್ಲೇನೋ ಗುರುವಿನ ಮಾಲಿ.
ಅಡ್ಡಾಡದಾಗ ಮರವಿಗೆ ಬೀಳಬೇಡ, ಅನುಭವ ಹಾಡೋದ ಕಲೆ, ಬಲ್ಲಗ ಕೊಡ್ತಾರ ತಮ್ಮ ಬಾಳ ಬೆಲೆ. ನಾನೇ ಏ ನಾನೇ ಏ ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ. ಆ ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.
ಏ ಕೌರವರು ಪಾಂಡವರು ಕಾದಾಡು ಕಾಲಕ್ಕ ಯಾರು ಬರ್ಲಿಲ್ಲ ಸೈನ್ಯದಲ್ಲಿ. ಕೆಡುಗೆಡು ಕೃಷ್ಣನ ಮಾತು ಮನದಲ್ಲಿ. ಏ ರಾಜ ರಾಜರೆಲ್ಲ ಯಾವ ಗತಿ ಹೊಂದಾರ ತಿಳಿದ ಮಾತಾಡೋ ಸಭದಲ್ಲಿ.
ರಾಜರೆಲ್ಲ ಯಾವ ಗತಿ ಹೊಲ್ಯಾರ, ಏ ರಾಜ ರಾಜರೆಲ್ಲ ಯಾವ ಗತಿ ಹೊಲ್ಯಾರ.
ರಾಜ ತಿಳಿದ ಹಾಡ್ರ ಸಭದಲ್ಲಿ.
ಏ ಜ್ಞಾನದಾಗ ಮರವಿಗೆ ಬೀಳಬೇಡ, ಅನುಭವ ಹಾಡೋದ ಕಲೆ, ಬಲ್ಲಗ ಕೊಡ್ತಾರೆ ತಮ್ಮ ಬಾಳ ಬೆಲೆ. ನಾನೇ ಅಂದವರೆಲ್ಲ ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.
ಏ ನಾಯಿ ಹಂಗ ಹುಟ್ಟಿ ನಾಶಾಗಿ ಹೋಗಬೇಡ, ಸಂಬ ನಂಬಿಗಿರಲಿ ಅಂದರ ಕುಡಿಸುತ್ತಾನು ಅಂಬಲಿ. ಏ ವಿಧಿ ಕಾಡು
ವಿಧಿ ಕಾಡು ಕಾಲಕ ವಿಪರೀತ ಬುದ್ಧಿ,
ಬರ್ತಾವರಪ್ಪ ನಿಮ್ಮಲ್ಲಿ.
ಏ ವಿಧಿ ಕಾಡು ಕಾಲಕ ವಿಪರೀತ ಬುದ್ಧಿ.
ವಿಧಿ ಕಾಡು ಬುದ್ಧಿ ಬರ್ತಾವರಪ್ಪ ನಿಮ್ಮಲ್ಲಿ.
ಅಡ್ಡಾಡದಾಗ ಮರವಿಗೆ ಬೀಳಬೇಡ, ಅನುಭವ ಹಾಡೋದ ಕಲಿಯ, ಬಲ್ಲಗ ಕೊಡ್ತಾರ ತಮ್ಮ ಬಾಳ ಬೆಲೆ.
ಏ
ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.
ಏ ಶೆಟ್ಟರಿ ನಾಡಾಗ ಭಕ್ತಿಲಿ ನಡೆದರ ಬರುವುದು ಮುಕ್ತಿ ಮಾಲಿ. ಬಸನಾಳ ಐತ ಜ್ಞಾನದ ಜಗಲಿ. ಏ ಸಂಕನಾಳ ಗುರುಲಿಂಗನ ಸಾಹಿತ್ಯ ಕೇಳಿ ಬೋರಿಗೆ ಬಿದ್ದಂಗ ಶಲಿ.
ಏ ಸಕಲಾಳ
ಸರ್ದಾರಿನ ಸಾಹಿತ್ಯ ಕೇಳಿದರ ಬೋರಿಗೆ ಬಿದ್ದಂಗ ಶಲಿ.
ಅಡ್ಡಾಡದಾಗ ಬೆಳೆ ಬೇಡ ಅನುಭವ ಹಾಡೋದು ಕಲೆ, ಬಲ್ಲಗ ಕೊಡ್ತಾರ ತಮ್ಮ ಬಾಳ ಬೆಲೆ.
ಹಾ ಹಾ.
ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.
ಏ ಶಿವಯೋಗಿ ನಾಡಾಗ ಭಕ್ತಿಲಿ ನಡೆದರ ಬರುವುದು ಮುಕ್ತಿ ಮಾಲಿ, ಕೆಂಪುವಾಡ ಐತು ಜನದ ಜಗಲಿ. ಏ ಸಂಕನಾಳ ಏ ಗುರುಲಿಂಗ ಮಾಸ್ತರ್ನ ಸಾಹಿತ್ಯ ಕೇಳಿದರ ಬೋರಿಗೆ ಬಿದ್ದ ಕುಶಲಿ.
ಏ ಸಂಕನಾಳ ಗುರುಲಿಂಗ
ಸಂಕನಾಳ ಸರ್ದಾರ್ನ ಸಾಹಿತ್ಯ ಕೇಳಿದರ ಬೋರಿಗೆ ಬಿದ್ದ ಕುಶಲಿ.
ಜ್ಞಾನದಾಗ ಮರವಿಗೆ ಬೀಳಬೇಡ ಅನುಭವ ಹಾಡೋದು ಕಲೆ, ಬಲ್ಲಗ ಕೊಡ್ತಾರ ತಮ್ಮ ಬಾಳ ಬೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.